ಇದು ಸ್ವಾತಂತ್ರ್ಯ ಹೋರಾಟದಲ್ಲಿ ನಮ್ಮ ಚಳುವಳಿ ಸಂದರ್ಭದಲ್ಲಿ ತ್ರಿವರ್ಣ ಧ್ವಜವನ್ನು ಜಾರಿಗೆ ತಗೊಬಂದರು. ಈ ತ್ರಿವರ್ಣ ಧ್ವಜ ಕೇವಲ ಖಾದಿ ವಸ್ತ್ರ ಅಲ್ಲ, ಇದು ನಮ್ಮೆಲ್ಲರ ದೇಶದ ಹೆಮ್ಮೆ ಮತ್ತು ಸ್ವಾಭಿಮಾನದ ಸಂಕೇತ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಧ್ವಜ ಮೂರು ವರ್ಣಗಳನ್ನು ಕೂಡಿ, ಮೂರು ವರ್ಣಗಳು, ಮಧ್ಯದಲ್ಲಿ ಅಶೋಕ ಚಕ್ರ ಇದೆ, ಕೇಸರಿ ಬಣ್ಣ ಇದೆ ಮೇಲ್ಗಡೆ,
ಇದು ಮುಗಿದ್ಮೇಲೆ ಫೋಟೋ ಸೆಷನ್ ಇದೆ. ಬ್ಯಾಂಡ್ ಸೆಟ್ರು ಇಲ್ಲಿ ಬರ್ತಾರೆ, ಅವರೆಲ್ಲ ಇಲ್ಲಿ ಬರ್ತಾರೆ.
ಆಮೇಲೆ ಬಿಳಿ ಬಣ್ಣ ಇದೆ,
ನೀವು ಆ ಪೋರ್ಷನ್ ಬಂದ್ಬಿಡಿ ಸರ್ ಎಲ್ಲರೂ ಆ ಕಡೆ.
ಹಸಿರು ಬಣ್ಣ ಇದೆ, ಮಧ್ಯದಲ್ಲಿ ಅಶೋಕ ಚಕ್ರ ಇದೆ. ಇವೆಲ್ಲವೂ ಕೂಡ ದೇಶದ ಸ್ವಾಭಿಮಾನ, ಆರ್ಥಿಕತೆಯನ್ನು ಮತ್ತು ಶಾಂತಿ ಸಂದೇಶವನ್ನು ಈ ದೇಶದ ಜನರಿಗೆ ರಾಷ್ಟ್ರಭಕ್ತಿಯನ್ನು ಸಾರ್ತಕ್ಕಂಥ ಧ್ವಜ ಆಗಿದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದು ಕೆಂಪು ಬಣ್ಣ ಇದೆಯಲ್ಲ, ಅದು ಏನು ಪ್ರತಿನಿಧಿಸ್ತದೆ ಅಂತಂದರೆ ತ್ಯಾಗದ ಸಂಕೇತ. ತ್ಯಾಗ ಬಲಿದಾನ ಇದೆಯಲ್ಲ, ಸ್ವಾತಂತ್ರ್ಯ ಹೋರಾಟದಲ್ಲೂ ಕೂಡ ತ್ಯಾಗ ಬಲಿದಾನಗಳಾಗಿದ್ದಾವೆ. ಆ ನಂತರವೂ ಕೂಡ ದೇಶಕ್ಕೋಸ್ಕರ ತ್ಯಾಗವನ್ನು ಮಾಡಬೇಕಾಗಿರ್ತಕ್ಕಂಥದ್ದು, ಬಲಿದಾನವನ್ನು ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಅದರಿಂದ ನಿರಂತರವಾಗಿ ಇದು ಬಲಿದಾನವನ್ನು ಪ್ರತಿನಿಧಿಸ್ತದೆ. ಆಮೇಲೆ ಬಿಳಿ ಬಣ್ಣ ಇದೆಯಲ್ಲ, ಶಾಂತಿ ಮತ್ತು ಸತ್ಯ, ಶಾಂತಿ ಮತ್ತು ಸತ್ಯವನ್ನು ಪ್ರತಿನಿಧಿಸ್ತಕ್ಕಂಥದ್ದು. ಆಮೇಲೆ ಹಸಿರು ಬಣ್ಣ ಇದೆಯಲ್ಲ, ಸಮೃದ್ಧಿಯನ್ನು ಪ್ರತಿನಿಧಿಸ್ತಕ್ಕಂಥದ್ದು, ಸಮೃದ್ಧಿಯನ್ನು ಪ್ರತಿನಿಧಿಸ್ತಕ್ಕಂಥದ್ದು. ಅಶೋಕ ಚಕ್ರ ಇದೆಯಲ್ಲ, ಅದು ನಿರಂತರವಾಗಿ ಸಮೃದ್ಧಿಯನ್ನು, ದೇಶದ ಆರ್ಥಿಕತೆಯನ್ನು ಅದನ್ನು ಬೆಳೆಸ್ತಕ್ಕಂಥ, ಎಲ್ಲ ಜನರಿಗೂ ಕೂಡ ಸಮಾನ ಅವಕಾಶಗಳನ್ನು ಕಲ್ಪಿಸ್ಕೊಡ್ತಕ್ಕಂಥ ಸಂಕೇತವಾಗಿ ಅದು ಚಕ್ರ ಇದೆ, ಅಶೋಕ ಚಕ್ರ ಇದೆ. ಸೊ ಇದು ನಮ್ಮ ರಾಷ್ಟ್ರಧ್ವಜ. ಈ ತ್ರಿವರ್ಣ ಧ್ವಜ ಇದೆಯಲ್ಲ, ಇದನ್ನು ಗೌರವಿಸಬೇಕು. ಇದನ್ನು ನಾವೆಲ್ಲರೂ ಕೂಡ ಹೆಮ್ಮೆಯಿಂದ ನೋಡ್ತಕ್ಕಂಥದ್ದು ಅತ್ಯಂತ ಅವಶ್ಯ. ಪ್ರತಿಯೊಬ್ಬರೂ ಕೂಡ ದೇಶದಲ್ಲಿ ರಾಷ್ಟ್ರ ಪ್ರೇಮವನ್ನು ಬೆಳೆಸ್ಕೊಳ್ಬೇಕು. ನಾವು ಈ ಸಂದರ್ಭದಲ್ಲಿ ರಾಷ್ಟ್ರಕ್ಕಾಗಿ ತ್ಯಾಗ ಬಲಿದಾನಗಳನ್ನು ಮಾಡದಂಥ, ಹೋರಾಟ ಮಾಡದಂಥ ಸ್ವಾತಂತ್ರ್ಯ ಯೋಧರನ್ನು ಸ್ಮರಿಸ್ಕೊಳ್ತಕ್ಕಂಥದ್ದು ಅತ್ಯಂತ ಅವಶ್ಯ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ.